ಶಿವಮೊಗ್ಗ ಲೋಕಸಭಾ ಕ್ಷೇತ್ರದಲ್ಲೂ ಕೂಡ ಮತದಾನ ಬಿರುಸುಗೊಂಡಿದೆ. ಬೆಳಗ್ಗೆ 7 ಗಂಟೆಯಿಂದನೇ ಮತದಾರ ಪ್ರಭುಗಳು ಮತಗಟ್ಟೆಯತ್ತ ಧಾವಿಸಿ ತಮ್ಮ ಹಕ್ಕು ಚಲಾಯಿಸಿದ್ದಾರೆ. ಏನ್ ದೃಶ್ಯ ನೋಡ್ತಾ ಇದ್ದೀರಿ, ಕುಟುಂಬ ಸಮೇತರಾಗಿ ಆಗಮಿಸ್ತಾ ಇರುವಂತಹ ಬೇಳೂರು ಗೋಪಾಲಕೃಷ್ಣ ಅವರು ತಮ್ಮ ಹಕ್ಕು ಚಲಾಯಿಸಿದ್ದಾರೆ. ಶಿವಮೊಗ್ಗ ಲೋಕಸಭಾ ಕ್ಷೇತ್ರದಲ್ಲಿ ಮತದಾನ ಮಾಡಿದ್ದಾರೆ. ಮತಗಟ್ಟೆ ಸಂಖ್ಯೆ 24ರಲ್ಲಿ ಕುಟುಂಬ ಸಮೇತರಾಗಿ ಬಂದಂತಹ ಬೇಳೂರು ಗೋಪಾಲಕೃಷ್ಣ ಅವರು ತಮ್ಮ ಹಕ್ಕು ಚಲಾಯಿಸಿದ್ದಾರೆ.
ಎಷ್ಟು ಲೈನ್ ಇದೆ, ಎಷ್ಟು ಜನ ಇದ್ದಾರೆ? ಆಮೇಲೆ 8 ಭಾರತಿ ಪ್ರೌಢಶಾಲೆ, ಕಾಲೇಜು ಜೂನಿಯರ್. ಕನ್ಫ್ಯೂಸ್ ಏನಾಗಲ್ಲ ಅಂದ್ರ? ಆಗಲ್ಲ.
ಸರ್ ಹಾಗೆ ಒಂದು ಬೈಟ್ಸ್. ಸರ್ ಹಾಗೆ ಒಂದು.
ಇಡೀ ತಾಲೂಕಿನಲ್ಲಿ ನಾನು ಓಡಾಡಿದ್ದೀನಿ. ಜನರು ಒಳ್ಳೆಯ ಒಪಿನಿಯನ್ ಇದೆ ಜನರಲ್ಲಿ. ರಾಘವೇಂದ್ರನ ಇಲ್ಲಿವರೆಗೆ ನೋಡಿದ್ದಾರೆ. ಇಷ್ಟು ವರ್ಷ, 5 ವರ್ಷ, 3 ವರ್ಷ ನೋಡಿದರೂ ಸಹ ಯಾವುದೇ ಅವರ ಜನಪ್ರಿಯವಾಗಿ ಬಡವರ ಪರವಾಗಿ, ಜನರ ಪರವಾಗಿ, ರೈತರ ಪರವಾಗಿ ಇದ್ದಿದ್ದು ಕಾಣಲಿಲ್ಲ. ಅವ್ರು ಕೇಳೋದಷ್ಟೇ, ಮೋದಿ ಪರ ಓಟ್ ಕೊಡಿ ಅಂತ ಕೇಳಿದ್ದಾರೆ ಬಿಟ್ಟರೆ ನನ್ನ ಪರ ಓಟ್ ಕೊಡಿ ಅಂತ ಕೇಳಿಲ್ಲ. ಅಂದರೆ ಅವ್ರು ಅಭಿವೃದ್ಧಿ ಮಾಡಿಲ್ಲ ಅಂತ ಅರ್ಥ. ಅಂದರೆ ಆ ಥರ ಆಗಿದೆ. ಹಾಗಾಗಿ ಗೀತಾ ಶಿವರಾಜ್ ಕುಮಾರ್ ಅವರಿಗೆ ಒಂದು ಬಂಗಾರಪ್ಪನವರ ಕುಟುಂಬ, ಆಮೇಲೆ ಶಿವರಾಜ್ ಕುಮಾರ್ ಹೆಂಡತಿ ರಾಜ್ಕುಮಾರ್ ಅವರ ಕುಟುಂಬ ಮತ್ತು ಮಹಿಳೆಯರಿಗೆ ಒಂದು ಸಿಂಪತಿ ಇದೆ. ನಮ್ಮ ಮಹಿಳೆಯರು ಅನ್ನೋದು ರೀತಿಯಲ್ಲಿ ಒಂದು ವ್ಯವಸ್ಥೆ ಇರೋದ್ರಿಂದ ಖಂಡಿತ ಒಳ್ಳೆಯ ಒಲವಿದೆ, ಗೆಲ್ತಾರೆ, ಒಳ್ಳೆಯ ಲೀಡಲ್ಲಿ ಗೆಲ್ತಾರೆ.
ಸರ್, ಹಿಂದಿನ ಸಲ ನೀವು 16,000ದಲ್ಲಿ
ಸರಿನೂ ಹತ್ತತ್ರ ಅಷ್ಟೇ ಬರ್ಬೋದು ಅನಿಸ್ತಿದೆ ನಮಗೆ, ಜಾಸ್ತಿನೇ ಆಗ್ಬೋದು ಅಂತ ಇದೆ. ಈಗ ಒಳ್ಳೆ ವಾತಾವರಣ ಇದೆ, ಜನರ ಒಪಿನಿಯನ್ ಇದೆ. ನಾವು ಹೋದ ಕಡೆ ಎಲ್ಲ ನೋಡಿದ್ದೀವಿ, ಯಾರೂ ಇಲ್ಲ ಅನ್ನೋ ಪದ ಯಾರೂ ಹೇಳಿಲ್ಲ ಇಲ್ಲಿವರೆಗೆ. ಇಡೀ ತಾಲೂಕಿನಲ್ಲಿ ನಾನು ಓಡಾಡಿದ್ದೀನಿ, ಜನರು ಒಳ್ಳೆಯ ಒಪಿನಿಯನ್ ಇದೆ ಜನರಲ್ಲಿ. ರಾಘವೇಂದ್ರನ ಇಲ್ಲಿವರೆಗೆ ನೋಡಿದ್ದಾರೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, you digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.